Hello friends, ಕರ್ನಾಟಕದಲ್ಲಿ ದಿನದಿಂದ ದಿನಕ್ಕೆ D Boss ಅವರ ಕ್ರೇಜ್ ಹೆಚ್ಚಾಗ್ತಾನೆ ಇದೆ. ಇವರ ಸಿನಿಮಾಗಳಿಗಾಗಿ ಅಭಿಮಾನಿಗಳು ಕಾದು ಕೂತಿರ್ತಾರೆ. ಎಷ್ಟೇ ದಿನಗಳು ಕಳೆದರೂ ಕೂಡ ಇವರ ಕ್ರೇಜ್ ಒಂದಿಷ್ಟು ಕೂಡ ಕಡಿಮೆ ಆಗಲ್ಲ. ಪ್ರತಿದಿನ ಸೋಷಿಯಲ್ ಮೀಡಿಯಾದಲ್ಲಿ D Boss ಅವರ ಹೆಸರು ಟ್ರೆಂಡಿಂಗಲ್ಲಿ ಕಂಡುಬರುತ್ತೆ. ಇವರ ಡೆವಿಲ್ ಸಿನಿಮಾದ ಅಪ್ಡೇಟ್ಸ್ಗಳಿಗಾಗಿ ಎಲ್ಲ ಅಭಿಮಾನಿಗಳು ಕಾದು ಕೂತಿದ್ದಾರೆ. ಇವರು ಥಿಯೇಟರ್ನಲ್ಲಿ ಮಾಸ್ ಎಂಟ್ರಿ ಕೊಡ್ತಾ ಇದ್ರೆ ಅಭಿಮಾನಿಗಳು ಹುಚ್ಚೆದ್ದು ಕುಣಿತಾರೆ. ಈ ರೇಂಜಿನ ಕ್ರೇಜನ್ನು ಇಡೀ ಇಂಡಿಯಾದಲ್ಲೇ ಯಾವ ನಟ ಕೂಡ ಹೊಂದೇ ಇಲ್ಲ. ಇವರು ಯಾವುದೇ ಒಂದು ಸಿನಿಮಾ ಮಾಡಿದರೂ ಕೂಡ ಅದು ಸೂಪರ್ ಹಿಟ್ ಆಗುತ್ತೆ ಹಾಗೂ ಕೋಟಿ ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನನ್ನು ಮಾಡಿಬಿಡುತ್ತೆ. ಇದೇ ಕಾರಣಕ್ಕೆ ಇವರನ್ನು ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತಲೇ ಕರೀತಾರೆ. ಇವರ ನೇರ ನಡೆ ಹಾಗೂ ಆ್ಯಟಿಟ್ಯೂಡ್ ಅಂದರೆ ಇವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ಇತ್ತೀಚೆಗೆ ಒಬ್ಬ ಪೊಲೀಸ್ ಆಫೀಸರ್ ಒಂದು ಮಾತನ್ನು ಹೇಳಿದರು, D Boss ಅವರು ಎಲ್ಲೇ ಬಂದರೂ ಕೂಡ ಕ್ರೇಜ್ ಜಾಸ್ತಿನೇ ಇರುತ್ತೆ, ಅದರಲ್ಲೂ ಮಂಡ್ಯಗೆ ಕಾಲಿಟ್ಟರೆ ಮಾತ್ರ ಪೊಲೀಸರ ಕೈಯಲ್ಲೂ ಕೂಡ ಅವರ ಅಭಿಮಾನಿಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ ಅಂತ ಒಬ್ಬ ಪೊಲೀಸ್ ಆಫೀಸರ್ ತಿಳಿಸಿದರು. ಇದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವರ ಕ್ರೇಜ್ ಲೆವೆಲ್ ಯಾವ ರೇಂಜ್ಗೆ ಇದೆ ಅಂತ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.